Super movie, love romantic cinema. ಪ್ರತಿಯೊಬ್ಬರು ಬಂದು ನೋಡಲೇಬೇಕು. ಒಂದು ಹುಡುಗ ಒಂದು ಹುಡುಗಿನ ಯಾವ ರೀತಿ ಪ್ರೀತಿಸ್ತಾನೆ ಅನ್ನೋದು, ಒಂದು ಹುಡುಗ ಒಂದು ಹುಡುಗಿನ ಯಾವುದೇ ಕಷ್ಟ ಬಂದರೂ ಬಿಟ್ಕೊಡಲ್ಲ ಅನ್ನೋ ಸಿನಿಮಾ ತೋರಿಸಿದ್ದಾರೆ. ಪ್ರತಿಯೊಬ್ಬರು ಥಿಯೇಟ್ರ್ ಬಂದು ನೋಡಲೇಬೇಕು. ಸಿನಿಮಾ ಚೆನ್ನಾಗಿದೆ, ಸೂಪರ್.
ಸರ್, ಮೂವಿ ಹೆಂಗಿತ್ತು? ಹೆಂಗ ಅನಿಸ್ತು ಮೂವಿ ನೋಡಿ?
ಈಗಿನ ಜನ್ರೇಷನಲ್ಲಿ ಎಲ್ಲರೂ ಬರೀ ಮೀಟ್ ಮಾಡ್ಕೊಂಡು, ಡೇಟ್ ಮಾಡ್ಕೊಂಡು ಲವ್ ಮಾಡ್ತಾರೆ. ಆದರೆ ವರ್ಷಕ್ಕೊಂದ್ಸತಿ ಮೀಟ್ ಮಾಡ್ಕೊಂಡು ಲವ್ನ ನಿಭಾಯಿಸಿದ್ದಾರೆ. ಇದು ಟ್ರೂ ಲವ್ ಅಂದರೆ. ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೂವಿ ಚೆನ್ನಾಗಿತ್ತು.
ಕ್ಲೈಮ್ಯಾಕ್ಸ್ ಯಾವ ಥರ ಇದೆ?
ಕ್ಲೈಮ್ಯಾಕ್ಸ್ ಫುಲ್ ಇಂಟ್ರೆಸ್ಟಿಂಗ್ ಆಗಿದೆ. ಅವರಿಬ್ಬರು ಮೀಟ್ ಆಗ್ತಾರಾ ಇಲ್ವಾ ಅನ್ನೋದು ತುಂಬ ಕ್ಯೂರಿಯಾಸಿಟಿ ಕೊಡುತ್ತೆ. ಅದಾದಮೇಲೆ ಮೀಟ್ ಆಗ್ತಾರೆ, ಒಂದು ಹ್ಯಾಪಿ ಎಂಡಿಂಗ್ ಸಿಕ್ತು ಮೂವಿಲಿ. ಒಂದು ಒಳ್ಳೆ ಲವ್ ಸ್ಟೋರಿ.
ಕೆಲವರು ಯೂತ್ಸು ತಾವು ಏನು ಸಾಧಿಸ್ಬೇಕು ಅದನ್ನು ಅದು ಅದನ್ನು ನೋಡಿಬಿಟ್ಟು ಅವ್ರು ಮರ್ತೇ ಹೋಗ್ಬಿಡ್ತಾರೆ. ಆದರೆ ಇದರಲ್ಲಿ ಏನು ಕಂಡು ಅಂದರೆ ನಮ್ಮ ನಾವು ಏನು ಮಾಡಬೇಕು ಅಂತ ಹೇಳೋದನ್ನು ನೆನ್ಪಿಟ್ಕೊಂಡು ಅವರೊಂದು ಮನಸ್ಪೂರ್ವಕವಾಗಿ ಪ್ರೀತಿ ಮಾಡಿದ್ದಾರೆ. ಅದು ಒಂದು ಸಂತೋಷವಾದ ವಿಚಾರ. ಎಲ್ಲರೂ ಅದೇ ಥರ ಇವ್ ಅನುಗುಣವಾಗಿ ನಡೆದುಕೊಳ್ಬೇಕು. ಅದೇ ಪ್ರೀತಿ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಅದು ಉಳಿಸ್ಕೊಳ್ಳೋದು ದೊಡ್ಡ ಇಂಪಾರ್ಟೆಂಟು. ಅದು ಅದು ಇಂಪಾರ್ಟೆಂಟು. Thank you. ಚೆನ್ನಾಗಿದೆ.
ಮೂವಿ ಹೆಂಗಿತ್ತು?
ಮೂವಿ ಚೆನ್ನಾಗೈತೆ.
ಚೆನ್ನಾಗಿದೆ ಮೂವಿ. ಟ್ರೂ ಲವ್ಗೆ ಇದೊಂದು ಅರ್ಥ ಅಂತ ಹೇಳ್ಬೋದು. ಸಖತ್ತಾಗಿದೆ. ನೀವು ಮಾತಾಡಿ.
ಸರ್, ಮೂವಿ ಹೆಂಗಿತ್ತು?
ಚೆನ್ನಾಗಿದೆ ಮೇಡಮ್, ಒಳ್ಳೆ ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ, ಲವ್ ಸ್ಟೋರಿ ಮಸ್ತ್.
ಮೇಡಮ್.
ಮೂವಿ ಚೆನ್ನಾಗಿದೆ. ಒಂದು ಮೂವಿ ರೆಡಿಯಾಗಿ ಥಿಯೇಟ್ರಿಗೆ ಬರಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಅಂತ ನನಗೆ ಗೊತ್ತು. ತುಂಬ ಚೆನ್ನಾಗಿದೆ. ಇವಾಗೆಲ್ಲ ಆ್ಯಕ್ಷನ್ ಮೂವಿಗಳನ್ನ ನೋಡ್ತಾ ಇದ್ವಿ, ಆ ಥರ ಬೇರೆ ಬೇರೆ ಮ್ಯಾನೇಜರ್ಸ್ ನೋಡ್ತಿದ್ವಿ. ಒಂಥರ ಲವ್ ಸ್ಟೋರಿ ತುಂಬ ಚೆನ್ನಾಗಿದೆ. ತುಂಬ ಕ್ಲೈಮ್ಯಾಕ್ಸ್ ಮಾತ್ರ ತುಂಬ ಇಷ್ಟ ಆಯ್ತು ನನಗೆ. ಎಲ್ಲರೂ ಬನ್ನಿ, ಕನ್ನಡ ಪ್ರೇಕ್ಷಕರು ಕನ್ನಡ ಸಿನಿಮಾನ ಬೆಳೆಸಿ ಬಂದ್ಬಿಟ್ಟು ಎಲ್ಲರೂ ದಯವಿಟ್ಟು ಥಿಯೇಟ್ರ್ಗಳಲ್ಲಿ ಸಿನಿಮಾಗಳನ್ನ ನೋಡಿ, ಪೈರಸಿ ಮಾಡಬೇಡಿ. ಹಾಂ, thank you. Okay.
Full movie ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಅಲ್ಟಿಮೇಟ್ ಆಗಿದೆ. ಕ್ಲೈಮ್ಯಾಕ್ಸು ತುಂಬ ಇಷ್ಟ ಆಯಿತು.
ಎಲ್ಲರೂ.
ಬಟ್ ಲವರ್ಸ್ಗಳಿಗೆ ಮಧ್ಯಮ ಆಗುತ್ತೆ.
ಲಾಸ್ಟ್ ಕ್ಲೈಮ್ಯಾಕ್ಸ್ ಫಿಲ್ಮ್ ಇದೆಯಲ್ಲ, ಅದು ಮಾತ್ರ ಬ್ಯೂಟಿಫುಲ್ ಆಗಿದೆ. ಆ ನಂಬಿಕೆಯಿಂದ ಬರ್ತಾನಲ್ಲ, ಅಷ್ಟೇ ಸಾಕು. Okay sir, thank you.